Friends, ಇವತ್ತಿನ recipe veg kurma. So ಇಂಗ್ರೀಡಿಯೆಂಟ್ಸನ್ನು ನೋಡ್ಕೊಳ್ಳೋಣ. ನೋಡಿ ಇವೆಲ್ಲ. ಸೊ ಒಂದು ಕಡಾಯಿ ತಗೊಳ್ಳಿ, ಒಂದು ಫೋರ್ ಸ್ಪೂನ್ ಆಯಿಲ್ ಹಾಕೊಳ್ಳಿ, ಒಂದು ಫೋರ್ ಟೀ ಸ್ಪೂನು. ನೀವು ಆಯಿಲು ಅಡ್ಜಸ್ಟ್ ಮಾಡ್ಕೋಬೋದು ನಿಮ್ಗೆ ಹೆಂಗೆ ಬೇಕಂಗೆ. ಒಂದು ಹಾಫ್ ಟೀ ಸ್ಪೂನು ಇವಾಗ ಸಾಸಿವೆ, ಹಾಫ್ ಟೀ ಸ್ಪೂನು ಜೀರಿಗೆ, ಎಲ್ಲದರನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಮಸಾಲೆಗಳು ನೋಡ್ಕೊಳ್ಳಿ ಇವೆಲ್ಲ. ಕರಿ ಏಲಕ್ಕಿ, ಹಸಿರು ಏಲಕ್ಕಿ, ಆಮೇಲೆ ಲವಂಗ, ಚಕ್ಕೆ, ಮತ್ತು ಕ್ಲೇ ಲೀವ್ಸ್, ಬೇ ಲೀಫು ಎಲ್ಲದನ್ನು ಚೆನ್ನಾಗಿ ಆಯಿಲಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಡೆಫಿನೆಟಾಗಿ ಆಯಿಲಲ್ಲಿ ಹಾಕ್ಕೊಳ್ಳಿ, ತುಂಬಾ ಸ್ಮೆಲ್ಲು ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಇದನ್ನು ಫ್ರೈ ಮಾಡೋಕ್ಕೆ ಬಿಟ್ಬಿಡಿ. ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಹಸಿಮೆಣಸಿನ್ಕಾಯಿ ಒಂದು ಏಳರಿಂದ ಎಂಟು, ಆಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಪೇಸ್ಟ್ ಇಲ್ಲ, ನಾನು ಕಲ್ಲಲ್ಲೇ ಜಜ್ಕೊಂಡಿದ್ದೆ ಹಾಫು, ನೀವು ಬೇಕಾದರೆ ಪೇಸ್ಟ್ ಹಾಕೋಬೋದು. ಟೇಸ್ಟ್ ಇದರಲ್ಲಿ ಚೆನ್ನಾಗಿರುತ್ತೆ, ಆ ಥರನೇ ನಾನು ಮಾಡೋದು. ಸೊ ಇವಾಗ ಇದು ಈರುಳ್ಳಿ, ಒಂದೆರಡು ಈರುಳ್ಳಿ ಚಿಕ್ಕ ಚಿಕ್ಕಾಗಿ ಕಟ್ ಮಾಡಿರೋದು. ಅದ್ರ ಜೊತೆ ನಾನು ಚಿಕ್ಕ ಈರುಳ್ಳಿನ ಯೂಸ್ ಮಾಡ್ಕೊಂಡಿದ್ದೀನಿ. ಡೆಫಿನೆಟಾಗಿ ಯೂಸ್ ಮಾಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಎಲ್ಲದ್ರನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಆಲೂಗಡ್ಡೆ ಹಾಕೊಳ್ಳಿ. ಒಂದು ಆಲೂಗಡ್ಡೆ ಕಟ್ ಮಾಡಿ ನೀರಲ್ಲಿ ಇಟ್ಕೊಂಡಿದ್ದೆ. ನೀರಲ್ಲೇ ಇಟ್ಕೋಬೇಕು, ಇಲ್ಲಾಂದರೆ ಕಪ್ಪಗಾಗತ್ತೆ. ಸೊ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇವಾಗ ಎಲ್ಲ ವೆಜಿಟೇಬಲ್ಸ್ನ ಹಾಕೋಬೇಕು. ಇದು ಒಂದು ಕ್ಯಾರೆಟು, ಬೀನ್ಸ್ ಒಂದು ಕಪ್ಪು, ಒಂದು ಕಪ್ ಕ್ಯಾರೆಟು, ಒಂದು ಕಪ್ ಬೀನ್ಸ್. ಒಂದು ಕ್ಯಾರೆಟ್ ಅಂದರೆ ಒಂದು ಕಪ್ ಕ್ಯಾರೆಟು, ಒಂದು ಅಥವಾ ಎರಡು ಚಿಕ್ಕ ಕ್ಯಾರೆಟ್ ಯೂಸ್ ಮಾಡ್ಕೊಂಡಿದ್ದೆ, ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲದ್ರೂ ಸ್ವಲ್ಪ ಫ್ರೈ ಮಾಡಿ. ಇವೆಲ್ಲ ಸ್ವಲ್ಪ ಗಟ್ಟಿ ಇರುತ್ತೆ, ಸ್ವಲ್ಪ ಫ್ರೈ ಮಾಡೋಕ್ಕೆ ಟೈಮ್ ತೊಗೊಳುತ್ತೆ. ಸೊ ಇವಾಗ ಮಸಾಲೆಗಳು ನೋಡ್ಕೊಳ್ಳಿ. ನಮಗೆ ಇದನ್ನು ಜಾರಲ್ಲಿ ಹಾಕಿಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಇವಾಗ ಇದು ಫ್ರೈ ಆಗಿದೆ, ಒಂದು ಫಿಫ್ಟಿ ಪರ್ಸೆಂಟ್ ಸಾಕು. ಆಮೇಲೆ ಮತ್ತೆ ನಾವು ನೀರು ಹಾಕಿ ಫ್ರೈ ಮಾಡ್ಕೊ ಕುಕ್ ಮಾಡ್ಕೋತೀವಲ್ವ. ಸೊ ಇವಾಗ ಮಿಕ್ಸಿಯಲ್ಲಿ ಮಸಾಲೆನ ಹಾಕೊಳ್ಳಿ. ಕಡಲೆ ಬೀಜ, ಆಮೇಲೆ ಕಡಲೆಪಪ್ಪು, ತೆಂಗಿನಕಾಯಿ ಮತ್ತು ಕ್ಯಾಶ್ಯೂ ಎಲ್ಲದನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಫ್ರೈ ಮಾಡ್ಕೊಳ್ಳಿ, ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಇವಾಗ ಬೀನ್ ಮಟರ್ ಹಾಕ್ಕೊಳ್ಳಿ. ಮಟರ್ ಅಂದರೆ ಬಟಾಣಿ ಹಾಕ್ಕೊಳ್ಳಿ. ಇದು ಫ್ರೋಝನ್ ಮಟರು, ನಿಮಗೆ ಫ್ರೆಶ್ ಸಿಕ್ಕಿದ್ರೆ ಫ್ರೆಶ್ ಯೂಸ್ ಮಾಡ್ಕೊಳ್ಳಿ. ಇದು ಸಾಫ್ಟಾಗಿರುತ್ತೆ, ಅದಕ್ಕೆ ಲಾಸ್ಟಲ್ಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕು. ಟೊಮ್ಯಾಟೊ ಎರಡು, ಒಂದು ಕಪ್ ಬಟಾಣಿ ಸಾಕು, ಎರಡು ಟೊಮೆಟೊ ಸಾಕು. ತುಂಬಾ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಡೆಫಿನೆಟಾಗಿ ಟ್ರೈ ಮಾಡಿ. ತುಂಬಾ ಸ್ಮೆಲ್ ಆಗಲಿ, ಟೇಸ್ಟ್ ಆಗಲಿ, ಆಮೇಲೆ ಹೆಲ್ದಿಯಾಗಿರುತ್ತೆ. ಡೆಫಿನೆಟಾಗಿ ಎಲ್ಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ ಯಾವ ಥರ ಇರುತ್ತೆ ಅಂತ. ಇದು ಕೊತ್ತಂಬರಿ ಪೌಡರು, ಕೊತ್ತಂಬರಿ ಕಾಳು ಪೌಡರು ನಾನು ಫ್ರೈ ಮಾಡಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ಇದು ಗರಂ ಮಸಾಲ ಒಂದು ಚಮಚೆ, ಇದು ಚಿಕ್ಕ ಚಮಚೆ ನಮ್ಮದು ಅರಿಶಿನ, ಆಮೇಲೆ ಎರಡು ಚಿಕ್ಕ ಚಮಚೆ ಕೆಂಪು ಮೆಣಸಿನ್ಕಾಯಿ ಪೌಡರು. ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಅದಕ್ಕೆ ಅದರಲ್ಲಿ ಮಿಕ್ಸ್ ಮಾಡೋಕ್ಕೆ ಬಿಟ್ಬಿಡಿ. ಡೈರೆಕ್ಟಾಗಿ ನೀರು ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಬಿಟ್ಬಿಡಿ. ಎನ್ ಫ್ರೈ ಆಗಲಿ, ಮಿಕ್ಸ್ ಆಗಲಿ ಚೆನ್ನಾಗಿ. ಇವಾಗ ಹಿಂಗು ಒಂದು ಚಿಕ್ಕ ಸ್ಪೂನು ಎಲ್ಲದರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ನಾವು ಮಿಕ್ಸಿ ಮಾಡ್ಕೊಂಡಿದ್ದೀವಲ್ವಾ ತೆಂಗಿನಕಾಯಿ, ಆಮೇಲೆ ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಕ್ಯಾಶ್ಯೂ, ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ರಿಚಾಗಿ, ಹೆಲ್ದಿಯಾಗಿ, ಟೇಸ್ಟಿಯಾಗಿರುತ್ತೆ. ಸ್ಮೆಲ್ ಅಂತೂ ಘಮ ಘಮ ಅಂತ ಬರ್ತಾಯಿತ್ತು. ಇದನ್ನು ನಾವು ಪೂರಿ ಜೊತೆ ಆಗಲಿ, ಆಮೇಲೆ ಮಸಾಲೆ ದೋಸೆ ಜೊತೆ ಆಗಲಿ, ಅಥವಾ ರೋಟಿ ಜೊತೆ ಆಗಲಿ, ಅಥವಾ ಪುಲ್ಕ ಜೊತೆ ನಾವು ಆ್ಯಡ್ ತಿನ್ಕೋಬಹುದು. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ. ಇವಾಗ ಇದನ್ನು ಕುದಿ ಮಾಡ ಕುದಿಯೋಕ್ಕೆ ಬಿಟ್ಬಿಡಿ. ಸಾಲ್ಟು ನಮಗೆ ಟೇಸ್ಟಿಗೆ ತಕ್ಕಂಗೆ ಹಾಕಿ. ಉಪ್ಪು ನಾನು ಪಿಂಕ್ ಉಪ್ಪು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕಾದರೆ ನಿಮ್ಗೆ ಯಾವ್ದು ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ಕಲ್ಲುಪ್ಪು ಮಾಡಿದರೆ ಓಕೆ, ಯಾಕಂದರೆ ಇದು ಸ್ವಲ್ಪ ನೀ ನೀರು ಟೆಕ್ಚರ್ ಇರುತ್ತಲ್ವ, ಸೊ ಡಿಸಾಲ್ವ್ ಆಗಿ ಹೋಗುತ್ತೆ. ಸೊ ಕಲ್ಲುಪ್ಪನ್ನು ಯೂಸ್ ಮಾಡ್ಕೋಬೋದು. ಇವಾಗ ಲಿಡ್ ಕ್ಲೋಸ್ ಮಾಡಿ ಕುದಿಯೋಕ್ಕೆ ಬಿಡಿ. ಚೆಕ್ ಮಾಡಿ, ಕೆಳಗಡೆ ಎಲ್ಲ ಹತ್ಕೋಬಾರ್ದು. ಸ್ವಲ್ಪ ಚೆಕ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದು ಇನ್ನೊಂದು ಸ್ವಲ್ಪ ಬೇಕನ್ಸುತ್ತೆ, ಒಂದೆರಡು ನಿಮಿಷ ಇನ್ನೊಂದು ಸ್ವಲ್ಪ ಕುಕ್ ಮಾಡಿ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಬಿಡಿ.
ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡಿ. ಇವಾಗ ನೋಡಿ, ಟೆಕ್ಸ್ಚರ್ ನೋಡಿ, ಕಲರ್ ನೋಡಿ, ತುಂಬಾ ಸಖತ್ತಾಗಿತ್ತು. ಡೆಫಿನೆಟಾಗಿ ಟ್ರೈ ಮಾಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ರಿಚ್ನೆಸ್ ನೋಡಿ. ಇವಾಗ ನೀವು ಥಿಕ್ನೆಸ್ಸು ನೀರು ಎಷ್ಟು ಬೇಕಷ್ಟು ನಿಮಗೆ ಹಾಕೋಬಹುದು. ತುಂಬಾ ತೆಳು ಬೇಕಾದರೆ ನೀರು ಹಾಕೊಳ್ಳಿ, ತುಂಬಾ ಕಮ್ಮಿ ಥಿಕ್ ಬೇಕಾದರೆ ನೀರು ಕಮ್ಮಿ ಹಾಕೊಳ್ಳಿ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳಿ, ಚೆನ್ನಾಗಿ ಕಟ್ ಮಾಡ್ಕೊಂಡಿರೋದು. ಫ್ಲೇಮನ್ನು ಆಫ್ ಮಾಡಿ. ನಮ್ಮ ಬಿಸಿ ಬಿಸಿ ಕುರ್ಮಾ ಇವಾಗ ಸವಿಯಲು ರೆಡಿ. ಕಲರ್ ನೋಡಿ, ಟೆಕ್ಸ್ಚರ್ ನೋಡಿ, ತುಂಬಾ ಚೆನ್ನಾಗಿದೆ. ಬಿಸಿ ಬಿಸಿ ಪೂರಿ ಜೊತೆ ಬಿಸಿ ಬಿಸಿ ಕುರ್ಮಾ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಇದು. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು subscribe. Thanks for watching the video. Bye.